Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಮೊದಲಿಗೆ ಕ್ಷಮೆ ಇರಲಿ, ಹೆಚ್ಚು ಕಡಿಮೆ ಶುಕ್ರವಾರ vlog ಹಾಕಿರೋದು ನಾನು. ಶನಿವಾರ ಭಾನುವಾರ ಆ್ಯಸ್ ಯೂಶ್ವಲ್ ಹಾಕಲ್ಲ, ಸೋಮವಾರ ಹಾಕಬೇಕಿತ್ತು. ತಿರುಪತಿಗೆ ಹೋಗಿದ್ರಿಂದ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ. ತಿರುಪತಿಯಿಂದ ಬಂದಾಯಿತು, ಹೋಗಿ ಬಂದಾಯಿತು. ಈ ನಡುವೆ ನನಗೆ ಎಡಿಟಿಂಗ್ ಮಾಡಿ ಅದರ ಮಧ್ಯದಲ್ಲಿ ವಾಯ್ಸ್ ಓವರ್ ಮಾಡೋಕ್ಕಾಗಲಿ ಹಾಕೋಕ್ಕಾಗಲಿ ಆಗಲಿಲ್ಲ, ಏನೂ ಶೂಟ್ ಕೂಡ ಮಾಡಿರಲಿಲ್ಲ. ತಿರುಪತಿ ವ್ಲಾಗನ್ನು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಇವತ್ತು, ನಾಳೆ, ಮೋಸ್ಟ್ಲಿ ನಾಳೆನೂ ಕೂಡ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ನಾವು ದಾವಣಗೆರೆಯಿಂದ ಟ್ರೈನ್ಗೆ ಹೋದ್ವಿ ಬ್ಯಾಂಗ್ಳೂರಿಗೆ. ಅಮ್ಮ, ನಾನು, ನಮ್ಮ ಮನೆಯವರು, ಮಗ ಹೋದ್ವಿ. ಮೈಸೂರು ಟ್ರೈನ್, ಮೈಸೂರು ಟು ತಿರುಪತಿ ಟ್ರೈನ್ನ ಬುಕ್ ಮಾಡಿದ್ವಿ. ಕಾರಣ ಸುಜಾತ ಮೇಡಮ್ ಮತ್ತು ಮಿಸ್ ನನ್ನ ಫ್ರೆಂಡ್ ಸುಜಾತ ಮತ್ತು ಪ್ರದೀಪ್ ಸರ್ ಬರ್ತಾಯಿದ್ರು. ಅವರಿಬ್ಬರು ಅದೇ ಟ್ರೈನಲ್ಲಿ ಬಂದರು. ಅದೇ ಟ್ರೈನ್ಗೆ ನಾವು ಟಿಕೆಟ್ ಬುಕ್ ಮಾಡಿದ್ರಿಂದ ಒಟ್ಟಿಗೆ ಎಲ್ಲರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಟಿಕೆಟ್ಸ್ ಬುಕ್ ಮಾಡಿದ್ವಿ. ಸಖತ್ತಾಗಿತ್ತು ಆ ಜರ್ನಿ ಮಾತ್ರ. ಹಾಗೆ ಸುಮಾರು ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗೋಗಿದೆ. ನನಗೂ ಅರ್ಥ ಆಗ್ತಾಯಿಲ್ಲ ಹೇಗೆ ಡಿಲೀಟ್ ಆಯಿತು ಅಂತ. ನಾನು ಎಷ್ಟು ಹುಡುಕಿದ್ರು ನನಗೆ ಆ ಕ್ಲಿಪ್ಪಿಂಗ್ಸ್ ಸಿಗ್ತಾ ಇಲ್ಲ. ಡಿಲೀಟ್ ಆಗಿಲ್ವೋ ಅಥವಾ ಕರೆಕ್ಟಾಗಿ ಶೂಟ್ ಆಗಿಲ್ವೋ, ಒಟ್ಟಂತೂ ಮಿಸ್ಸಿಂಗ್ ಆಗಿದೆ. ಮಧ್ಯಾಹ್ನದ ಟ್ರೈನಲ್ಲಿ ಅಮ್ಮ ಮಾಡ್ಕೊಂಬಂದಿದ್ದು ರೊಟ್ಟಿ, ಚಟ್ನಿ, ಬುತ್ತಿ ಎಲ್ಲ ಊಟ ಮಾಡಿದ್ವಿ, ಅದೆಲ್ಲ ಶೂಟ್ ಮಾಡಿದ್ದಿತ್ತು. ಹಾಗೆ ನಾವು ಉಳ್ಕೊಂಡು ಉಳ್ಕೊಂಡಿದ್ದಂಥ ಒಂದು three B H K flat, ಆ ಫ್ಲ್ಯಾಟ್ ಅಂದರೆ ರೆಂಟೆಡ್ ಫ್ಲ್ಯಾಟು, ಆ ಫ್ಲ್ಯಾಟ್ದು ಕೂಡ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ವಿ. ಅದು ಕೂಡ ಎಲ್ಲೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಹಾಗೆ ನಮ್ಮ ಪ್ರದೀಪ್ ಸರ್ ಕೂಡ ಮಾತಾಡಿದರು, ಅದು ಮಿಸ್ ಆಗಿದೆ. ಒಂದು ರೀತಿ ಬೇಜಾರಾಗ್ತಾಯಿದೆ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗೋಗಿದೆ. ಇಲ್ಲಿ ನಾವು ಟ್ರೈನ್ನ ವೆಯ್ಟ್ ಮಾಡ್ತಾ ಇದ್ವಿ. ಪ್ಲ್ಯಾಟ್ಫಾರ್ಮ್ ನಂಬರ್ ಸಿಕ್ಸಲ್ಲಿದ್ವಿ. ಬಂತು ಮೈಸೂರು ಟ್ರೈನು, ಮೈಸೂರು ಟು ತಿರುಪತಿ ಅಲ್ವಾ. ಸೊ ಮೇಡಮ್ ಮತ್ತು ಸರು ಅದರಲ್ಲೇ ಇದ್ದರು. ಸೊ ಅವ್ರನ್ನ ಕಾಯ್ತಾ ನಾವು <laughs> ನಿಂತಿದ್ವಿ. ರಾತ್ರಿ ಊಟಕ್ಕೂ ಕೂಡ ಎಲ್ಲ ಪ್ರಿಪರೇಷನ್ ಪ್ರಿಪ್ರೇಷನ್ ಮಾಡಿಕೊಂಡೇ ಬಂದಿದ್ವಿ. ನಾನು ಚಪಾತಿ, ಚಟ್ನಿ ಪುಡಿ, ತುಪ್ಪ ಎಲ್ಲ ರೋಲ್ಸ್ ರೋಲ್ ಮಾಡಿ ಸಿಲ್ವರ್ ಫಾಯಿಲಲ್ಲಿ ಒಬ್ಬೊಬ್ಬರಿಗೆ ಚಪಾತಿ ಎಲ್ರಿಗೂ ಬರೋ ಹಾಗೆ ರೋಲ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ. ಅದು ತಿಂದು ಬುತ್ತಿಯನ್ನು ತಿಂದುಬಿಟ್ರೆ ರಾತ್ರಿ ಊಟ ಆಯಿತು ಅಂತ. ಆಲ್ಮೋಸ್ಟ್ ಅವತ್ತಿನ ದಿನ ನಾವು ಯಾರೂ ಆಚೆ ಊಟ ಮಾಡಿಲ್ಲ. ಹಾಗೆ ನೆಕ್ಸ್ಟ್ ಟೂ ಡೇಸ್ ಕೂಡ ತುಂಬ ಕಂಫರ್ಟಬಲ್ ಊಟ ಮಾಡಿದ್ವಿ. R D R Anand Bhavan A to ಬಿಯಿಂದ, ಹಾಗೆ ಪಿ ಎಸ್ ಫೋರ್ ಅಂತ ಇತ್ತು, ಅಲ್ಲೂ ಕೂಡ ತುಂಬ ಒಳ್ಳೆ ಊಟ ಸಿಗ್ತಾಯಿತ್ತು. ಸೊ ಪೊಂಗಲ್ಲು, ಕರ್ಡ್ ರೈಸು, ಬೆಳಗ್ಗೆ ಇಡ್ಲಿ, ಈ ಥರ ಊಟ ಮಾಡಿ homely food, ಡೈಜೆಷನ್ ಕೂಡ ಚೆನ್ನಾಗಾಗಬೇಕು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಬಾರ್ದು, ಪಾಯ್ಸ್ food ಪಾಯ್ಸನಿಂಗ್ ಆಗಬಾರ್ದು ಅಂದ್ಕೊಂಡು ಅಲ್ಲಿಂದನೇ ಆರ್ಡ್ರ್ ಮಾಡಿ ತರಿಸಿ, ಹೇಗಿದ್ದರೂ ಮನೆಯನ್ನು ರೆಂಟಾಗಿ ತೊಗೊಂಡಿದ್ವಿ. ತ್ರೀ ಬೆಡ್ರೂಮ್ ಫ್ಲ್ಯಾಟ್ ತುಂಬ ಚೆನ್ನಾಗಿತ್ತು, ತುಂಬ ಹೈಜಿನಿಕ್ ಆಗಿತ್ತು. ಹಾಗೆ ನಾವು ಆರು ಜನ ಇದ್ದಿದ್ದರಿಂದ ಮೂರು ಬೆಡ್ರೂಮ್ ಇರೋ ಫ್ಲ್ಯಾಟ್ ತೊಗೊಂಡ್ರೆ ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಕುತ್ಕೊಂಡು ಮಾತಾಡ್ಬೋದು. ಹಾಗೆ ಡೈನಿಂಗ್ ಟೇಬಲ್ ಇತ್ತು ಊಟ ಮಾಡಲಿಕ್ಕೆ, ತುಂಬ ಚೆನ್ನಾಗಿತ್ತು. ಕಂಪ್ಲೀಟ್ ಎಲ್ಲ ಶೂಟ್ ಕೂಡ ಮಾಡಿದ್ವಿ. ಅದು ಏನಾಗಿದೆ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಇನ್ ಕೇಸ್ ಸಿಕ್ಕರೆ ಮಾತ್ರ ಡೆಫಿನೆಟ್ಲಿ ನಾನು ಮುಂದೆ ಆ್ಯಡ್ ಮಾಡ್ತೀನಿ. ತುಂಬ ಸರ್ಚ್ ಮಾಡ್ತಾಯಿದ್ದೀನಿ ನಾನು, ಸಿಗ್ತಾಯಿಲ್ಲ. ಓಕೆ, ನಮ್ಮ ಟ್ರೈನ್ ಬಂತು. ಸೊ ನಾವು ಸ್ವಲ್ಪ ಹೊತ್ತು, ಸುಮಾರು ಹೊತ್ತೇ ಓ ವೆಯ್ಟ್ ಮಾಡಿದ್ವಿ ಟ್ರೈನ್ ಸ್ಟೇಷನಲ್ಲಿ.
ನಮ್ಮ ಟ್ರೈನ್ ಸ್ವಲ್ಪ ಅರ್ಲಿಯಾಗಿ ಬಂದಿತ್ತು. ಈ ಸಲ ಆರು ಜನ ಇದ್ದಿದ್ದರಿಂದ ಕಾರ್ ಬೇಡ, ಟ್ರೈನ್ಗೆ ಹೋಗಿ ಬಂದುಬಿಡೋಣ, ಹಾಗೆ ತುಂಬ ಜನ ಇದ್ದಷ್ಟು ಜರ್ನಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೊರಟ್ವಿ. ರಾತ್ರಿ ಒಂದು ಎಂಟು ಇಪ್ಪತ್ತಕ್ಕೆ ಈ ಟ್ರೈನ್ ಬಂತು. ಎಂ ಎಂಟು ಇಪ್ಪತ್ತಕ್ಕೆ ಹತ್ತಿದ್ರೆ ಬೆಳಗ್ಗೆ ನಾಲ್ಕೂವರೆಗೆ ನಾವು ತಿರುಪತಿಯಲ್ಲಿ ಇಳಿಬೇಕಿತ್ತು. ಆದರೆ ಮೂರುವರೆಗೆ ಟ್ರೈನ್ ಹೋಗಿದೆ. ನಾವು ಮಲ್ಕೊಂಡಿದ್ವಿ, ಎಲ್ಲರೂ ಇಳಿತಾ ಇದ್ರು. ಏನು ಏನು ಅಂದರೆ ತಿರುಪತಿ ಬಂತು ಅಂದರು. ಆದರೆ ದಡಬಡ ಅಂತ ಇಳಿದ್ವಿ. ಹೇಗಿದ್ರು ಅವಸರಕ್ಕೇನು ಟ್ರೈನ್ ಹೊರಡಲ್ಲ, ಅದು ಅಲ್ಲೇ ನಿಲ್ಲತ್ತೆ ಟ್ರೈನ್ ಅಂತ ಹೇಳಿದ್ರು. ನೋಡಿ ಸರು ಮತ್ತು ಸುಜಾತ ಇಬ್ಬರು ಆಲ್ರೆಡಿ ಬಂದು ಕೂತಿದ್ರು. ಮಾತಾಡಿಸ್ಬಿಟ್ಟು ನಾವು ಸೆಟ್ಲಾದ್ವಿ. ಕುತ್ಕೊಂಡು ಒಂದು ರೌಂಡ್ ಎಲ್ಲ ಊಟ ಮಾಡಿ ಹಾಗೆ ಮಲಗಲಿಕ್ಕೆ ನಮ್ಮ ನಮ್ಮ ಬರ್ತಿಗೆ ಹತ್ತಿದ್ವಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಸಮಯ ಈಗ ಮೋಸ್ಟ್ಲಿ ಐದೂವರೆ ಇರ್ಬೋದು. ನಾವು ತಿರುಪತಿನ ನಾಲ್ಕು ಗಂಟೆಗೆ ರೀಚ್ ಆದ್ವಿ. ನಾಲ್ಕು ಗಂಟೆಗೆ ರೀಚ್ ಆದ ತಕ್ಷಣ ಪ್ರೀ ಬುಕ್ಕಿಂಗ್ ಮಾಡಿದ್ದೆ ಒಂದು ರಘುನಾಥ home ಸ್ಟೇ ಅಂತ ಹೇಳಿ. ಬ್ಯೂಟಿಫುಲ್ ಆಗಿದೆ. Three B H K apartment ಇದು. ಏನಕ್ಕೆ ಅಂದರೆ ನಾವು ಆರು ಜನ ಬಂದಿರೋದ್ರಿಂದ, ಸುಜಾತ ಹಾಗೆ ಪ್ರದೀಪ್ ಸರ್ ಇದ್ದಾರೆ, ಅಮ್ಮ, ನನ್ನ ಮಗ, ನಾನು, ನಮ್ಮ ಮನೆಯವರು ಆರು ಜನ ಬಂದಿರೋದ್ರಿಂದ ಒಂದು ಕಂಫರ್ಟಬಲ್ ಆಗಿರಲಿ ಅಂತ ಲಿವಿಂಗ್ ಏರಿಯಾ ಇದೆ, ಕಿಚನ್ ಇದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಡೆಫಿನೆಟ್ಲಿ ಬುಕ್ ಮಾಡ್ಬೋದು. ಐದು ಸಾವಿರ twenty four hour means check in checkout ಮಾಡೋಷ್ಟ್ರಲ್ಲಿ ಐದು ಸಾವಿರ ತಗೊಳ್ತಾರೆ. ಒಂದು ಹತ್ತು ಜನ ಬಂದರೆ ಆರಾಮ್ಸೆ ನೀವು ವರ್ತ್ ಅನ್ಸುತ್ತೆ ಈ ಜಾಗಕ್ಕೆ. ನಾವು ಆರು ಜನ ಇದ್ರು ಬಂದ್ವಿ, because ನಮ್ಮದು ಲಾಂಗ್ ಟೈಮ್ ಆಗುತ್ತೆ. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದಿದ್ದೀವಿ, ನಾಳೆ ರಾತ್ರಿ ಒಂಬತ್ತು ಗಂಟೆ ತನಕ ನಾವು ಇಲ್ಲಿ ಇರಬೇಕಾಗತ್ತೆ. ಸೊ ಹಾಗಾಗಿ home ಸ್ಟೇ ಬ್ಯೂಟಿಫುಲ್ ಆಗಿದೆ. ಒಂದ್ಸಲ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಹೈಜಿನಿಕ್ ಆಗಿದೆ. ಹೈಜಿನಿಕ್ ಆಗಿ ಇರಬೇಕು ಅಂತಲೇ ಹುಡುಕಿ ಹುಡುಕಿ ಮಾಡಿರೋದು. ತಿರುಪತಿಗೆ ಹೊರಟಾಗಿಂದ ನಾನು vlog ಮಾಡೋಣ ಅಂತ ತುಂಬ ಟ್ರೈ ಮಾಡಿದೆ, ಬಟ್ ಮರ್ತೇ ಬಿಟ್ವಿ. ಅಮ್ಮ ರೊಟ್ಟಿ ಬುತ್ತಿ ಎಲ್ಲ ಮಾಡ್ಕೊಂಬಂದಿದ್ರು, ಊಟ ಮಾಡಿದ್ವಿ. ಇಲ್ಲಿ ತನಕ ಮನೆ ಊಟದಲ್ಲಿದ್ದೀವಿ. ಈಗ ಬ್ರೇಕ್ಫಾಸ್ಟಿಂದ ತಿರುಪತಿ ಊಟ ಸ್ಟಾರ್ಟ್ ಆಗುತ್ತೆ. ಈಗ ತಿರುಪತಿಯಲ್ಲೇ ಇದ್ದೀವಿ. ಗೋವಿಂದರಾಯನ ದರ್ಶನ ಮಾಡಿಕೊಂಡು ಬಂದು ವೆಲ್ಲೂರಿಗೆ ಹೋಗೋಣ ಅಂತ ಒಂದು ಪ್ಲಾನ್ ಇದೆ. ಡೆಫಿನೆಟ್ಲಿ ನಿಮ್ಮ ಜೊತೆ ಎಲ್ಲ ಹಂಚ್ಕೋತೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಗಿಂಬಲ್ ಕೊಳ್ಳೋದು ಈಗ.
ಇಲ್ಲೊಂದು ಅದ್ಭುತವಾದ ಒಂದು ವ್ಯೂ ಪಾಯಿಂಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ home ಸ್ಟೇಯಿಂದ ನಿಂತ್ಕೊಂಡು ನೋಡಿದಾಗ ನಿಮಗೆ ವೆಂಕಟೇಶ್ವರನ ನಾಮ, ಶಂಕು, ಚಕ್ರ ಮೂರು ಕಾಣಿಸೋದ್ರ ಜೊತೆಗೆ ಇಂಟರ್ನೆಟ್ ತೆಗೆದ್ರೆ ನಿಮಗೆ ಸುಮಾರು ಕಡೆ ಗೊತ್ತಾಗುತ್ತೆ ಸ್ವಾಮಿಯ ಮುಖ ಹೇಗಿದೆ ಕಾಣಿಸುತ್ತೆ ಅಂತ. ಆ ಸ್ವಾಮಿಯ ಮುಖ ದರ್ಶನ ಇಲ್ಲಿ ಈ ಬೆಟ್ಟದ ರೂಪದಲ್ಲಿ ನಮಗೆ ಇಲ್ಲಿ ಆಗತ್ತೆ. ನಿಜವಾಗ್ಲೂ ಏನು ಅಮೇಝಿಂಗ್ ಆಗಿತ್ತು. ಈ ಕ್ಯಾಮ್ರಾ ಎಲ್ಲೆಲ್ಲೋ ಹೋಗ್ತಾ ಇದೆ ಅಂತ ನೀವು ಅಂದ್ಕೊಂಡ್ರೆ ಅದು ನೋಡಿದ ಸಂತೋಷಕ್ಕೆ ಅದನ್ನು ಹೇಗೆ ಶೂಟ್ ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಸ್ವಾಮಿಯ ಹಣೆ ಕಾಣಿಸ್ತಾ ಇಲ್ಲ, ಮೂಗು, ತುಟಿ, ಗಲ್ಲ ಮೂರು ಕಾಣಿಸದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಇಂಟರ್ನೆಟಲ್ಲಿ ನೋಡುವಾಗ ಭಾಳ ಖುಷಿ ಪಟ್ಟಿದ್ದೀವಿ. ಅರೆ ಈ ಥರ ಒಂದು ವ್ಯೂ ಇದೆಯಾ, ಬೆಟ್ಟ ಸ್ವಾಮಿಯ ಮುಖದ ಆಕಾರ ಆಕಾರದಲ್ಲಿ ಇದೆಯಾ ಅಂತ ಭಾಳ ಅಂದ್ಕೊಂಡಿದ್ವಿ. ಆದರೆ ರೆಡಿಯಾಗಿ ಬೆಳಗ್ಗೆ ಐದು ಮುಕ್ಕಾಲಾಗಿತ್ತೇನೋ, ಆಚೆ ಬಂದರೆ ಐದು ಮುಕ್ಕಾಲಲ್ಲ, ಸಾರಿ ಐದು ಗಂಟೆ ಆಗಿತ್ತೇನೋ. ಆಚೆ ಬಂದರೆ ಅಷ್ಟು ಚೆನ್ನಾಗಿತ್ತು ಆ ವ್ಯೂ ಪಾಯಿಂಟು. ನೋಡಿ ಭಾಳ ಸಂತೋಷ ಆಯಿತು. ಸರಿ, ಇದನ್ನು ನೋಡೋ ಅಂಥ ಅದೃಷ್ಟ, ಒಂದು ಪುಣ್ಯ ಸಿಕ್ತಲ್ಲ ಅಂಥೇಳಿ ಅದನ್ನು ಶೂಟ್ ಮಾಡಿಕೊಂಡೆ, ನಿಮ್ಗಳಿಗೂ ಹಂಚ್ಕೊಳ್ಳೋಣ ನಿಮ್ಮ ಜೊತೆಗೂ ಅಂತ. ನಾವು ಅಮಾವಾಸ್ಯೆ ದಿನ ಬೆಳಗ್ಗೆ ತಿರುಪತಿ ಅಂದರೆ ಮೇಲೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಬೇಕು ಅಂಥೇಳಿ ಭಾನುವಾರದಂದು ಬುಕ್ ಮಾಡಿದ್ದು. ಶನಿವಾರದ ದಿನ ನಾವು ಈ ಈ ತಿರುಪತಿಯಲ್ಲಿದ್ದೀವಿ. ತಿರುಪತಿ ಕೆಳಗಡೆ ಇರೋದು, ತಿರುಮಲದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಗೋದು ಕೆಳಗಡೆ. ಇವಾಗ ನಾವು ಗೋವಿಂದರಾಯಪಟ್ಟಣ ಅಂತಲೂ ಕರೀತಾರೆ ಇದನ್ನು. ತಿರುಮ ತಿರುಪತಿಯಲ್ಲಿ ಈಗ ಸ್ವಾಮಿ ದರ್ಶನ ಮಾಡ್ಕೊಂಬರೋಣ ಅಂತ ಬೆಳಗ್ಗೆ ಬೇಗ ಸ್ನಾನ ಆದ ತಕ್ಷಣ ಹೋದ್ವಿ. ಬೆಳಗಿನ ಫಸ್ಟ್ ಮಂಗಳಾರತಿಗೆ ನಾವು ನಿಂತ್ಕೊಂಡಿದ್ವಿ. ಅದ್ಭುತವಾಗಿ ದರ್ಶನ ಆಯಿತು. ಅಬ್ಬಬ್ಬಾ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಹಾಗೆ ನಾವೇನು ಮಾಡಿದ್ವಿ ಅಂದರೆ ಒಂದು ವೆಹಿಕಲ್ನ ಅಂದರೆ ಒಂದು ಇನೋವಾನ ಬುಕ್ ಮಾಡಿದ್ವಿ. ಅವ್ರು ಬಂದು ನಮ್ಮನ್ನು ಪಿಕಪ್ಪು ಡ್ರಾಪು ಮಾಡ್ತಾಯಿದ್ರು. ಬೆಳಗ್ಗೆ ನಮ್ಮನ್ನು ಕರ್ಕೊಂಡು ಗೋವಿಂದರಾಯನ ದರ್ಶನ ಮಾಡಿಸಿ ಅಲ್ಲಿಂದ ಸ್ಟ್ರೈಟಾಗಿ ವೆಲ್ಲೂರ್ಗೆ ಹೊರಟೋದ್ವಿ. ವೆಲ್ಲೂರ್ಗೆ ಹೋಗಿ ಗೋಲ್ಡನ್ ಟೆಂಪಲ್ಗೆ ಹೋಗಿ ಲಕ್ಷ್ಮೀ ದರ್ಶನ ಮಾಡಿಕೊಂಡು ಅಲ್ಲಿಂದ ಬರುವಾಗ ಕಾಣಿಪಕ್ಕಂ ಗಣಪತಿ ನೋಡಿಕೊಂಡು ಆನ್ the way Srinivasapura ಅಂತಾನೋ ಏನೋ ದೇವಸ್ಥಾನ, ಊರ ಹೆಸರು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಮತ್ತೆ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು ನಾವು ರಾತ್ರಿ ಇನ್ನೇನು ಮನೆಗೆ ಬ ಬರೋ ಟೈಮು ಊಟ ಮುಗಿಸ್ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ಕೊಂಡು ಮಲಗಿದ್ದಾಯಿತು. ಮತ್ತೆ ಬೆಳಗ್ಗೆ ಮೂರು ಗಂಟೆಗೆ ಏಳಬೇಕಿತ್ತು, because ನಾವು ಮತ್ತೆ ಮೇಲೆ ತಿರುಮಲಕ್ಕೆ ಹೋಗಬೇಕಿತ್ತು ವೆಂಕಟೇಶ್ವರನ ದರ್ಶನಕ್ಕೆ ಬೆಳಗಿನ ಜಾವ. ಅದು ಕೂಡ ಬೆಳಗಿನ ಮೊದಲ ಪೂಜೆಯ ದರ್ಶನಕ್ಕೆ ನಾವು ಬುಕ್ ಮಾಡಿದ್ರಿಂದ ತುಂಬಾ ನಿದ್ರೆಗೆ ಸ್ವಲ್ಪ ಎಡವಟ್ಟಾಯ್ತು. ಆದರೆ ನಾವು home ಸ್ಟೇ ಮಾಡಿದ್ರಿಂದ ದಿನ ಮಧ್ಯಾಹ್ನದೊತ್ತು ನಮಗೆ ರೆಸ್ಟ್ ಮಾಡಲಿಕ್ಕೆ ಒಳ್ಳೆ ಟೈಮ್ ಸಿಗ್ತಾಯಿತ್ತು. ಬೆಳಗ್ಗೆ ಬೆಳಗ್ಗೆನೇ ದರ್ಶನ ಮಾಡ್ಕೊಂಡ್ಬಿಡ್ತಾಯಿದ್ವಿ. ಬಟ್ ನೆಕ್ಸ್ಟ್ ಡೇ ಕೂಡ ಶೆಡ್ಯೂಲ್ ತುಂಬ ಇದೆ. ಮಹಾಲಕ್ಷ್ಮಿ ದರ್ಶನ ಮಾಡಬೇಕು, ಅಲ್ಮೇಲ್ ಮಂಗಾಪುರಕ್ಕೆ ಹೋಗಬೇಕು, ಹಾಗೆ ಪದ್ಮಾವತಿ ದರ್ಶನ, ಸಾರಿ ಪದ್ಮಾವತಿ ದರ್ಶನ ಆಗಬೇಕು, ಆಮೇಲೆ ಕೊನೆಯದಾಗಿ ಕಾಳಹಸ್ತಿಗೆ ಹೋಗಿ ವಾಪಸ್ ಬರಬೇಕಿತ್ತು. ಇಷ್ಟೆಲ್ಲ ಪ್ಲ್ಯಾನ್ ಇದ್ದಿದ್ದರಿಂದ ನೋಡೋಣ ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತೀವಿ ಅಂತ. ಅವತ್ತಂತೂ ಮನಸ್ಸಲ್ಲಿ ಏನೂ ಐಡಿಯಾ ಇಲ್ಲ, ಹೇಗೆ ಮಾಡ್ತೀವಿ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಏನು ಗೊತ್ತಾ, the most satisfying Tirupati trip ಈ ಸಲದ್ದು ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಾಗಿದೆ ನಮಗೆ. ದರ್ಶನ ಅಂತೂ ಅದ್ಭುತವಾಗಾಯಿತು, ಪ್ರತಿಯೊಂದು ದರ್ಶನ. ಬೇಗ ಬೆಳಗ್ಗೆ ಐದೂವರೆಗೆ ನಿಂತ್ಕೊಂಡ್ರೆ ಆರು ಮುಕ್ಕಾಲಿಗೆಲ್ಲ ಆಚೆ ಬಂದ್ವಿ ನಾವು ದರ್ಶನ ಮುಗಿಸ್ಕೊಂಡು. ಅದರಲ್ಲೂ ಆ ಸ್ವಾಮಿಯನ್ನು ಅಷ್ಟು ಹತ್ತಿರದಲ್ಲಿ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಒಂದು ಕ್ಷಣ ಮೈ ಮರ್ತ್ಬಿಟ್ವಿ ನಾವು ಅಲ್ಲಿ ಹೋದಾಗ. ಅವ್ರು ನಮ್ಮನ್ನು ತಳ್ದಾಗೆ ಗೊತ್ತಾಗೋದು, ಮೀನ್ಸ್ ಹೋಗಿ ಹೋಗಿ ಅಂತ ಹೇಳ್ತಾರಲ್ಲ, ಆವಾಗಲೇ ನಮಗೆ ಎಚ್ಚರ ಆಗೋದು. ಕಣ್ಣಲ್ಲಿ ನೀರು ತುಂಬಿಕೊಂಡು ನಾವು ನಿಂತು ಬಿಡ್ತೀವಿ ದೇವ್ರ ಮುಂದೆ. ಅದೇನೋ ಗೊತ್ತಿಲ್ಲ, ಆ ಜಾಗನೇ ಆ ಎನರ್ಜಿ ಆ ರೀತಿ ಇರುತ್ತೆ ಅಲ್ಲಿ. ಓ ಆ ವೈಬ್ರೇಷನ್ಸ್ ಹೇಗಿರುತ್ತೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಅನುಭವಿಸ್ದವ್ರಿಗೆ ಅದ್ರ ಬಗ್ಗೆ ಗೊತ್ತಾಗತ್ತೆ. ನಾ ಏನೇ ಹೇಳಿದ್ರು ಕೆಲವ್ರಿಗೆ ಅದ್ರ ಅನುಭವ ಆಗಲಾರ್ದು. ಆದರೆ ಒಂದು ಭಕ್ತಿಯಿಂದ ನಾವು ಮೈ ಮರೆತು ನಿಂತ್ಕೊಳ್ತೀವಲ್ಲ, ಆ ಒಂದು ರೋಮಾಂಚನ ಎರಡು ಕಣ್ಣು ಸಾಲದು ಸ್ವಾಮಿನ ನೋಡಲಿಕ್ಕೆ. ಅಷ್ಟು ಕಷ್ಟಪಟ್ಟು ಎಲ್ಲೆಲ್ಲಿಂದನೋ ಹೋಗಿ ಅಷ್ಟು ಹಗಲು ರಾತ್ರಿ ಕ್ಯೂ ನಿಂತ್ಕೊಂಡು ಒಂದೇ ಒಂದು ನೋಟ ಅದು ಸ್ವಾಮಿನ ಪಾದದಿಂದ ಮೇಲೆವರೆಗೂ ನೋಡ್ಲಿಕ್ಕೆ ಕೂಡ ಅವಕಾಶ ಕೊಡಲ್ಲ, ಹಾಗೆ ನಮ್ಮನ್ನು ಕಳಿಸ್ತಾರೆ. ಆದರೂ ಅದಕ್ಕೆ ಆ ಗ್ಲಿಮ್ಸಿಗೋಸ್ಕರನೇ ಎಷ್ಟೋ ಜನ ಎಲ್ಲೆಲ್ಲಿಂದನೋ ಬಂದಿರ್ತಾರಲ್ವ. ಅದೇ ಇದೇ ಆ ಸ್ವಾಮಿಯ ಪವಾಡ ಅಂತಲೇ ಹೇಳ್ಬೋದು. ಕರೆಸ್ಕೊಳ್ತಾರೆ ಸ್ವಾಮಿ ಎಲ್ಲ ಕಡೆಯಿಂದ ಭಕ್ತಾದಿಗಳನ್ನು ಕರೆಸ್ಕೊಂಡು. ಏನಂದರೆ ಆ ತಿರುಪತಿ ಅಷ್ಟೊಂದು ಶ್ರೀಮಂತವಾಗಿರಲಿಕ್ಕೆ ಇದೇ ಕಾರಣ ಅಂತ ಹೇಳ್ತೀನಿ. ಎಲ್ಲ ಭಕ್ತಾದಿಗಳು ಎಲ್ಲದನ್ನು ಕೊಡ್ತಾರೆ, ಸ್ವ ಜೀವ ಕೇಳಿದ್ರು ಕೊಟ್ಬಿಡ್ತಾರೆ, ಅಂಥ ಭಕ್ತರು ಅಲ್ಲಿರೋದು. ನಿಜ ಖುಷಿ ಆಗುತ್ತೆ ನೋಡಿದ್ರೆ. ಅದೇನೋ ಎಲ್ಲ ದೇವ್ರ ಬಗ್ಗೆ ನಮ್ಗೆ ಗೊತ್ತು, ಆದರೆ ಇದೊಂದು ವಿಶೇಷವಾದ ಸ್ಥಳ ಅಂತಲೇ ಹೇಳ್ಬೋದು. ಓಕೆ, ನಾವು ಎಲ್ಲ ದರ್ಶನ ದ ಸಾರಿ ಬೆಳಗ್ಗೆ ಗೋವಿಂದರಾಯಪಟ್ಟಣಕ್ಕೆ ದರ್ಶನಕ್ಕೆ ಹೊರಟಿದ್ದೀವಿ. ತಿರುಪತಿ ನಾನು ಸುಜಾತಂಗೆ ಹೇಳ್ತಾ ಇದ್ದೆ, ತಿರುಪತಿ ಎಷ್ಟು ದೊಡ್ಡ ಸಿಟಿ ಗೊತ್ತಾ ತಿರು ಸುಜಾತ, ತುಂಬ ಮೆಡಿಕಲ್ ಕಾಲೇಜಸ್ ಇದೆ, ಅವ್ರದ್ದು ಮನೆ ದೇವರು ತಿರುಪತಿನೇ. ಬಟ್ ನಾವು ಹೋಗಿರೋ ಅಷ್ಟು ಸಲ ಯಾರೂ ಹೋಗಿರಲ್ಲ ಅನ್ಕೋತೀನಿ, ಯಾಕಂದ್ರೆ ಪ್ರತಿ ವರ್ಷ ಹೋಗ್ತೀವಲ್ವ. ಈಗಲ್ಲ, ನಾವು ಚಿಕ್ಕಂದಿನಿಂದಲೂ ನಾವು ಪ್ರತಿ ವರ್ಷ ಹೋಗೋದ್ರಿಂದ ನಮಗೊಂಥರ ತಿರುಪತಿ ಅಂದರೆ ಇಲ್ಲೇ ಪಕ್ಕದ ಊರಿಗೆ ಹೋಗಿ ಬಂದಂಗೆ ಆಗಿದೆ. ನಾನು ಅದು ಹೇಳ್ತಾ ಇದ್ದೆ, ತುಂಬ ಮೆಡಿಕಲ್ ಕಾಲೇಜಸ್ಸು, ಎಂಜಿನಿಯರಿಂಗ್ ಕಾಲೇಜಸ್ಸು ತುಂಬ ಅಂದರೆ ಡೆವಲಪ್ಮೆಂಟ್ಸ್ ಜಾಸ್ತಿ ಇದೆ ತಿರುಪತಿಲಿ. ಇದ್ರದ್ದು ನಮಗೆ ವ್ಯೂ ಗೊತ್ತಾಗಬೇಕಂದ್ರೆ ಸಂಜೆ ಏನಾದರೂ ನಾವು ಕತ್ಲಾದಾಗ ಏನಾದರೂ travel ಮಾಡಿದ್ರೆ ಮೇಲೆ ಬೆಟ್ಟದ ಮೇಲೆ ನೀವು ಹಿಂತಿರುಗಿ ನೋಡಿದಾಗ ತಿರುಪತಿ ಹೇಗೆ ಬೆಳೆದಿದೆ ಅಂತ ಗೊತ್ತಾಗುತ್ತೆ, ಅಷ್ಟು ಅದ್ಭುತವಾಗಿದೆ ಅಂಥೇಳಿ ನಾನು ಸುಜಾತಂಗೆ ತೋರಿಸ್ತಾ ಇದ್ದೆ. ತೋರಿಸ್ತಾ ತೋರಿಸ್ತಾ ನಿಮಗೂ ಕೂಡ ಒಂದು ಶೂಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಾವು home ಸ್ಟೇ ಇರೋದು ಒಂದು ತಿರುಪತಿ ಅಂದರೆ ಬ ತಿರುಪತಿಯ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ. ಹಾಗಾಗಿ ನಮಗೊಂದು ವೆಹಿಕಲ್ ಮೇಲೆ ಡಿಪೆಂಡ್ ಆಗಲೇಬೇಕಿತ್ತು. ನಾ ಪದೇ ಪದೇ ನಾವು ಓಲಾ ಬುಕ್ ಮಾಡೋದಕ್ಕಿಂತ ಒಂದು ವೆಹಿಕಲ್ಗೆ ಹೇಳಿಬಿಟ್ವಿ. ಅವರು ಇನೋವಾ ತೊಗೊಂಡು ಬಂದು ನಮ್ಮನ್ನು ಪಿಕ್ ಮಾಡಿ ಅಲ್ಲಿ ದರ್ಶನ ಮುಗಿದ್ಮೇಲೆ ಕರ್ಕೊಂಡು ಹೋಗಿ ವೆಲ್ಲೂರು ಗೋಲ್ಡನ್ ಟೆಂಪಲ್ ತೋರಿಸ್ಕೊಂಡು ಅಲ್ಲಿಂದ ಮತ್ತೆರಡು ದೇವಸ್ಥಾನ ತೋರಿಸ್ಕೊಂಡು ಕರ್ಕೊಂಡು ಬಂದರು ವಾಪಸ್ಸು. ಇನ್ ಬಿಟ್ವೀನ್ ಬೆಳಗ್ಗೆ ಬ್ರೇಕ್ಫಾಸ್ಟು ಕೂಡ ಪಿ ಎಸ್ ಫೋರ್ಗೆ ಹೋಗಿದ್ವಿ. ಸಕ್ಕತ್ತಾಗಿತ್ತು ಬ್ರೇಕ್ಫಾಸ್ಟ್, ನಿಜವಾಗ್ಲೂ ನೋಡಲಿಕ್ಕೆ ಅಲ್ಲ ಸಾರಿ ನೋಡಲಿಕ್ಕೆ ಅಂತೀನಿ, ನಿಜವಾಗ್ಲೂ ಸಕ್ಕತ್ತಾಗಿತ್ತು. ಬರೀ ಎ ಟು ಬಿ ಒಂದೇ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಪಿ ಎಸ್ ಫೋರ್ ತುಂಬ ಚೆನ್ನಾಗಿತ್ತು. ಒಳ್ಳೆ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ನಾವು ಅಲ್ಲಿಂದ ಬಂದ್ವಿ, ವೆಲ್ಲೂರ್ಗೆ ಹೋದ್ವಿ. ಬೆಳಗ್ಗೆ ದರ್ಶನವೂ ಅಷ್ಟೇ, ಮೊದಲ ದರ್ಶನ ಆಗಿದ್ದರಿಂದ ಕಣ್ಣು ತುಂಬ್ಕೊಂಡ್ವಿ, ಅಷ್ಟು ಅದ್ಭುತವಾಗಿ ದರ್ಶನ ಕೂಡ ಆಯಿತು. ಹಾಗೆ ಸುಜಾತ ಹುಟ್ಟಿದ ಹುಟ್ಟಿರೋ ಸೀರೆ ಬಾಂಧನಿ ಸಿಲ್ಕ್ ಸೀರೆ ಸಖತ್ತಾಗಿರುತ್ತೆ. ನನ್ನ ಹತ್ರ ಕೂಡ ಒಂದು ಪಿಂಕ್ ಇದೆ, ಬಾ ಸುಜಾತನ ಹತ್ರನೇ ನಾನು ತೊಗೊಂಡಿದ್ದು, ಸಖತ್ತಾಗಿದೆ. ಅದರಲ್ಲಂತೂ different variety colours, bright colours, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲರ್ಸ್ ಇದೆ. ನಿಮಗೇನಾದರೂ ಬೇಕಾದರೆ ಸುಜಾತನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸೀರೆಗಳನ್ನು ತಲುಪಿಸ್ತಾರೆ. ಅದ್ರಲ್ಲಿ ಕಲರ್ಸ್ ತುಂಬ ಕಲರ್ಸ್ ಬರುತ್ತೆ. ದೀಪಾವಳಿಗೆ ಏನಾದರೂ ಬಾಂಧನಿ ಸಿಲ್ಕ್ ಸೀರೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಾನು ಉಟ್ಟಿರೋದು ಬಿಹಾರ್ ಸಿಲ್ಕ್ ಸೀರೆ.
ನಾನು ಒಂದೆರಡು ಅದೇ ಥರದ ಸೀರೆನೇ ತೊಗೊಂಡೋಗಿದ್ದೆ. ರೇಷ್ಮೆ ತೊಗೊಂಡು ಹೋಗ್ಬೋದಿತ್ತು. ಮಳೆ ನ್ಯೂಸ್ ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಮಳೆ ಇದೆ ತಿರುಪತಿಲಿ ಅಂತ ಹೇಳಿದ್ರು. ಯಾಕಪ್ಪ ಭಗವಂತ, ತೊಗೊಂಡೋಗಿ ಅಲ್ಲೆಲ್ಲ ಒದ್ದಾಡಬೇಕು ಆಮೇಲೆ ಬೇಡ ಅಂದ್ಕೊಂಡು ಸಿಂಪಲಾಗಿರುವಂಥ ಸಿಲ್ಕ್ ಸ್ಯಾರೀಸ್ನೇ ತೊಗೊಂಡು ಹೋಗಿದ್ದೆ. ತುಂಬ ಕಂಫರ್ಟೇಬಲಾಗೂ ಇತ್ತು. ಹಾಗೆ ನಮ್ಗೆ ಅಲ್ಲಿ travel ಮಾಡೋಕ್ಕೆ, ದರ್ಶನಕ್ಕೆ ನಿಂತ್ಕೊಳ್ಳೋಕೆ ಎಲ್ಲದಕ್ಕೂ ಕೂಡ ಅನುಕೂಲವಾಗಿತ್ತು. ಹಾಗಾಗಿ ಹಾಗೆ ಎಲ್ಲರೂ ಕೂಡ ನಾಳೆ ತಿರುಪತಿಯ ದರ್ಶನಕ್ಕೆ ಪಂಚೆ ಉಟ್ಕೊಂಡ್ರು. ನನ್ನ ಮಗ, ಮನೆಯವರು, ಪ್ರದೀಪ್ ಸರು ಎಲ್ಲರೂ. ಹಾಗೆ ಪ್ರದೀಪ್ ಸರ್ ಅಂದ ತಕ್ಷಣ ಒಂದು ರೀತಿ ಖುಷಿ ಆಗತ್ತೆ. ಯಾಕಂದರೆ ಎನಿ ಎನಿ ಟೈಮ್ ಹಸನ್ಮುಖಿ, ಯಾವಾಗಲೂ ಅಷ್ಟೇ ನಗ್ತಾ ಇರ್ತಾರೆ. ಹಾಗೆ ಅವರು ಕಾಲ್ ಮಾಡುವಂಥವ್ರು ಇಷ್ಟು ತೃಪ್ತಿಯಾಗಿದ್ದಾರೆ ಅವರಿಂದ ಅಂದರೆ, ಏನು ಹೇಳದೆ ಕೇಳದೆ ದುಡ್ಡು ಹಾಕಿಬಿಡ್ತಾರಂತೆ, ಸರ್ ನಮ್ಗೆ ನಿಮ್ಮಿಂದ ನಮ್ಗೆ ತುಂಬ ಅನುಕೂಲ ಆಯಿತು ಅಂತ. ನಾನು ಹೇಳ್ತೀನಲ್ಲ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್, ಏನೇ ಒಂದು ಚಿಕ್ಕ ಗೊಂದಲ ಅಂದರೆ ಇಮ್ಮಿಡಿಯೇಟ್ಲಿ ಸರ್ಗೆ ಕಾಲ್ ಮಾಡೋದು. ಟೈಮ್ ತೊಗೊಳ್ತಾರೆ ಸರು, ನಾನು ಸಂಜೆ ಹೇಳ್ತೀನಿ ಅಂತ. ಯಾಕಂದ್ರೆ ನಮ್ಮದು ಜಾತಕ ಎಲ್ಲ ನೋಡಬೇಕಲ್ಲ, ನೋಡಿ ನಮ್ಗೆ ಸಮಾಧಾನ ಹೇಳ್ತಾರೆ. ಹಾಗೆ ಸುಮಾರು ಜನ ಆ ಥರ ಜ್ಯೋತಿಷ್ಯ ಹೇಳೋರು, ಜಾತಕ ನೋಡೋರು ಏನು ಮಾಡ್ತಾರೆ ಅಂದರೆ, ಒಂದು ಪೂಜೆ ಮಾಡಿಸ್ರಿ, ನಾವೇ ಬಂದು ಮಾಡಿಸ್ತೀವಿ, ಇಲ್ಲಾಂದರೆ ಈ ಥರ ಮಾಡಿಸಿ ಅಷ್ಟು ಖರ್ಚಾಗತ್ತೆ, ಎಷ್ಟು ಖರ್ಚಾಗತ್ತೆ ಅಂತ. ನಮ್ಮ ಸರ್ ಹೇಗೆ ಅಂದರೆ, ಜಸ್ಟ್ ಸೊಲ್ಯೂಷನ್, ದೇವರ ಈ ಮಂತ್ರನ ನೀವು ಪಠನೆ ಮಾಡಿರಿ, ಈ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಬಂದ್ಬಿಡಿ, ಈ ದೇವ್ರನ್ನ ಆರಾಧನೆ ಮಾಡಿ, ಇಷ್ಟೇ ಆ ಸಿಂಪಲಾಗಿ ಹೇಳ್ತಾರೆ. ಎಷ್ಟೋ ಜನಕ್ಕೆ ಅದರಿಂದ ತುಂಬ ಬೆನಿಫಿಟ್ ಸಿಕ್ಕಿದೆ. ಆ ಜನ ಅಷ್ಟು ಸ್ಯಾಟಿಸ್ಫೈಡ್ ಸ್ಯಾಟಿಸ್ಫೈಡ್ ಆಗಿ ನನಗೆ ಮೆಸೇಜಸ್ ಮಾಡ್ತಾರೆ, ಮ್ಯಾಮ್ ತುಂಬ ಒಳ್ಳೆಯವ್ರನ್ನ ನಮಗೆ ಪರಿಚಯ ಮಾಡಿಕೊಟ್ರಿ ಅಂತ ಹೇಳಿ. ಅದೆಲ್ಲ ಕೇಳುವಾಗ ನನಗೂ ಕೂಡ ಸಾರ್ಥಕ ಅನಿಸುತ್ತೆ. ಈ ಥರ ಒಬ್ಬ ವ್ಯಕ್ತಿ ನಮ್ಮ ಮಧ್ಯೆ ಇರೋದೇ ನಮ್ಮ ಪುಣ್ಯ ಅಂತ ಅನ್ಕೋತೀನಿ. ಎಷ್ಟು ಜನ ಗೊತ್ತಾ, ಜಾತಕ ಕೇಳೋರು, ಮನೆ ಮುಹೂರ್ತ ಕೇಳೋರು, ಪಾಯ ಪೂಜೆ ಮಾಡಬೇಕು, ವೆಹಿಕಲ್ ತೊಗೋಬೇಕು, ಮಗು ಡೆಲಿವರಿ ಮಾಡಿಸ್ಬೇಕು, ಈ ಥರದ್ದೆಲ್ಲದಕ್ಕೂ ಕೂಡ ಸರ್ ಹತ್ರ ಒಂದು ಡೇಟ್ನ ತೊಗೊಳ್ತಾರೆ, ಟೈಮಿಂಗ್ಸ್ನ ತೊಗೊಳ್ತಾರೆ. ನಾವು ಹೋಗ್ತಾ ಇರುವಾಗಲೇ ಇನ್ನು ತಿರುಪತಿಯಲ್ಲಿ ಮೀನ್ಸ್ ಮೇಲೆ ಹೋದಾಗ ನಾವು ಅಲ್ಲಿ ಹೂ ತೊಗೊಂಡು ಮುಟ್ಕೊಳ್ಳೋಕೆ ಆಗಲ್ಲ ಅಂದ್ಕೊಂಡು ಇಲ್ಲೇ ಒಂದು ಹೂ ತೊಗೊಂಡು ಮುಟ್ಕೊಂಡ್ವಿ. ಅಂದರೆ ನೆಕ್ಸ್ಟ್ ಡೇ ನಾವಲ್ಲಿ ಹೂ ಕೊಂಡ್ಕೊಳ್ಳೋಕೆ ಆಗಲ್ಲ ಸಾಮಾನ್ಯ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ನಾವು ಇಲ್ಲೇ ಹೂ ಮುಟ್ಕೊಂಡು ಇವತ್ತೇ ಸೀರೆ ಉಟ್ಕೊಂಡಿದ್ದೀವಿ, ಎಲ್ಲರೂ ಹೂ ಮುಟ್ಕೊಂಡು ಹೋಗೋಣ ಅಂಥೇಳಿ ಹೂ ತೊಗೊಂಡ್ವಿ. ಹಾಗೇ ಬ ಗೋವಿಂದರಾಯನಿಗೆ ತುಳಸಿ ಕೂಡ ತೊಗೊಂಡು ಹೋಗಿ ಸಮರ್ಪಣೆ ಮಾಡಿ ಬಂದ್ವಿ. ಅಮ್ಮನ ನೋಡ್ಬೋದು, ಅಮ್ಮನ್ನ ಮಾತಾಡ್ಸಿದ್ದೀನಿ, ಹೋಮ್ ಸ್ಟೇ ಪೂರ್ತಿ ತೋರಿಸಿದ್ದೀನಿ. ಯಪ್ಪ ಎಲ್ಲ ಹೋಗ್ಬಿಟ್ಟಿದೆ, ನಂಗೆ ಅದೇ ಬೇಜಾರಾಗ್ತಾಯಿದೆ, ಏನಪ್ಪ ಇದು ಅಂತ. ಸೊ ಅಲ್ಲಿ ಆನೆನ ನೋಡಿದ್ವಿ. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಆನೆ ಇತ್ತಲ್ವ, ಆನೆಗೆ ಬಾಳೆಹಣ್ಣನ್ನು ತಿನ್ಸಿದ್ರೆ ತುಂಬ ಒಳ್ಳೆ ಪುಣ್ಯ ಬರುತ್ತೆ. ಹಾಗಾಗಿ ಆನೆ ನೋಡಿದ ತಕ್ಷಣ ನಮ್ಮ ಮನೆಯವರು ಬಾಳೆಹಣ್ಣು ತೊಗೊಂಡೋಗಿ ಆನೆಗೆ ತಿನ್ಸಿದ್ರು. ಅದೇ ಚಿಕ್ಕ ಚಿಕ್ಕ ಒಂದು ತೃಪ್ತಿಗಳು, ಅದನ್ನೆಲ್ಲ ನಾವು ಅನುಭವಿಸ್ತಾ ಹೋಗಬೇಕು. ಮಿಸ್ ಮಾಡ್ಕೊಂಡಾಗೆ ಅದರದ್ದು ಬೆಲೆ ಗೊತ್ತಾಗತ್ತೆ. ಸೊ ಅಲ್ಲಿ ಎರಡು ಆನೆ ಇತ್ತು, ಎರಡಕ್ಕೂ ಬಾಳೆಹಣ್ಣನ್ನ ತಿನ್ನಿಸಿ ಬೇಗ ನಾವು ಮತ್ತೆ ವೆಲ್ಲೂರು ಕಡೆಗೆ ಹೊರಟ್ವಿ. ಇನ್ನು ಉಳಿದಿದ್ದಂಥ ಕ್ಲಿಪ್ ವೀಡಿಯೋನ ನಾನು ನಾಳೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಹೇಗನ್ನಿಸ್ತು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ.
ಗೋವಿಂದರಾಯನ ದರ್ಶನ ಅಂತೂ ಮುಗೀತು, ತುಂಬ ಚೆನ್ನಾಗಾಯಿತು ದರ್ಶನ. ಹೇಳಿದ್ನಲ್ಲ, ಡೈರೆಕ್ಟಾಗಿ ಹೋದ್ವಿ. ಹಾಗೆ ಈ ಸೀರೆ ಸು ಸುಜಾತ ಉಟ್ಟಿರೋದು ಬಾಂಧನಿ ಸಿಲ್ಕ್ ಸೀರೆ, ತುಂಬ ಚೆನ್ನಾಗಿದೆ. ಅಮ್ಮ ಉಟ್ಟಿರೋದು ಬನಾರಸಿ ಸಿಲ್ಕು, ನಾನು ಉಟ್ಟಿರೋದು ಬಿಹಾರ್ ಸಿಲ್ಕ್ ಸೀರೆ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡೋದನ್ನು ಮರಿಬೇಡಿ. Thank you so much, thank you. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತೀನಿ. ನನಗೂ ಕೂಡ ಇನ್ಮೇಲೆ ವ್ಲಾಗ್ಸ್ ಹಾಕಲಿಕ್ಕೆ <laughs> ಸರಿ ಇದೆ, ನಾನು ಹಾಕ್ತಾ.